Jungle. Audio Jungle. Audio Jungle.
ಏ ಪುಣ್ಯಾತ್ಮ, ನಾನೊಂದ್ ಹೇಳ್ತೀನಿ, ನೀನೊಂದ್ ತಿಳ್ಕೊಂತೀಯಲ್ಲ.
ಮತ್ತೆ ಹೇಳ್ತೀನಿ ಪ್ಯೂಸ್ ಹಾಕಕ್ ಬರಲ್ಲ ಅಂತ ಮತ್ತೆ ಪ್ಯೂಸ್ ರೀ ಪ್ಯೂಸ್ ರೀ ನಿಂತು ಹೋಗ್ಕೊಳ್ಳೇನಂತ.
ಇಂಗ್ಲಿಷ್ ನಲ್ಲಿ ಪ್ಲೀಸ್ ಅಂದ್ರೆ ಕನ್ನಡದಲ್ಲಿ ದಯವಿಟ್ಟು.
ಇಂಗ್ಲೀಷ್ನಾಗ ಫ್ಯೂಸ್ ಅಂದ್ರೆ ಕನ್ನಡದಾಗ ದಯವಿಟ್ಟ. ಇನ್ನು ಗಡಿಗೆ ಅಂದ್ರೆ ಏನು ವೈರ್ ಅಂತಾರ, ಏನು ಗುಳುಕು ಅಂತಾರ? ದೇವ್ರಿಗೆ ಗೊತ್ತು ಮಾತು.
ಸ್ವಲ್ಪ ಪುಸ್ತಕ ತಂದ್ಕೊಡ್ರಿ.
ಶಾಣಕ್ಕೆದೀವ.
ಯಾಕ್ರಿ
ಹಾ, ನನ್ನ ಕಳಿಸಿ ನನ್ನ ನಾಯಿ ಕಳಿಸ್ಬೇಕಂತ ಮಾಡಿ ನೀನು.
ಅಂದ್ರೆ ನಾಯಿಗೆ ನೀವು ಹೆದರ್ತೀರ?
ಯಾಕ ನಮ್ಮ ಮನುಷ್ಯರು ಬಿಟ್ಟಿಲ್ಲ ನಾನು?
ಹೋಗಿ ಹೋಗಿ ನಾಯಿಗೆ ಹೆದರ್ತೀರಲ್ಲ, ನೀವೆಂತ ಗಂಡಸ್ರಿ?
ಅವ್ರಿಗೆ ಗದ್ದಲದಾಗ ನಾ ಗಡ್ಡದನ್ನೋದು ಬರ್ದು ಬಿಟ್ಟಿನಿ ಭಯ ರೀ. ನಮ್ದು ಫ್ಯೂಸ್ ರೀ, ನಂದು ಫ್ಯೂಸ್ ರೀ,
ಆ ನಿಮ್ದು ಪ್ಲೀಸ್
ನಂದು ಫ್ಯೂಸ್ ರೀ,
ದಯವಿಟ್ಟು, ಅದೇ ಅದೇ ದಯವಿಟ್ಟು.
ಫ್ಯೂಸ್ ರೀ. ತಟಕ್ ನಂದು ಹಿಡ್ಕೋದಿಲ್ಲ. ಪುಸ್ತಕ ತೊಗೊಂಬರ್ರ ಕೈ ಚೀಲ ಹಿಡ್ಕೊಂಡು ನಿಂದಿರ್ತೀನಿ ಏನಂತ ಹೇಳಿದೆ ನಾನು.
ಏನ್ರಿ ಏನೇನಾರು ಹೇಳ್ತೀರಲ್ಲ ನೀವು.
ಹೌದು, ಮತ್ತೆ ನಾ ಕೈ ಕೈಯಾಗ ಕೈ ಚೀಲ ತೊಡ್ಕೊಂಡು ಹೆಂಗೆ ತೊಗೊಂಬರ್ಲ ನಾನು? ನಾ ಹೋಗಿ ನಿನ್ನ ಪುಸ್ತಕ ಪೆನ್ಸಿಲ್ ಪಾಟಿ ತೊಗೊಂಬರೋ ಮಟ ಇದನ್ನ ಹಿಡ್ಕೊಂಡು ನಿಂದ್ರು ಅಂತ ಹೇಳಿದೆ. ತಗೊಳ್ಳಿ.
ಏನಿದೆ ಇದ್ರಲ್ಲಿ?
ಇದ್ರಾಗ ನಮ್ಮವ್ವ ಹುಳ್ಳಬಾನ, ಸಜ್ಜಿ ರೊಟ್ಟಿ, ಕರ್ಗಡಬ, ಮಾದ್ಲಿ, ತುಪ್ಪದ ಮಿಳ್ಳಿ ಇಟ್ಟು ಕಳ್ಸ್ಯಾಳ. ಉಪ್ಪಿನಕಾಯಿ ನೋಟ್ಟಾಳ ಅದ್ರಾಗ.
ಉಪ್ಪಿನಕಾಯಿ ಐತೆ.
ಹಾ,
ಉಪ್ಪಿನಕಾಯಿ ಅಂದ್ರೆ ನಂಗೆ ತುಂಬಾ ಇಷ್ಟ, ಸ್ವಲ್ಪ ಕೊಡ್ರಿ.
ಅಂದ್ರೆ ಕಂಡಿಲ್ಲ ನೀನ್ ಹೆಣ ಆಯ್ತು ತಡಿ ಕಂಡಿ. ಹಂಗಾರೆ ಇವು ಪ್ಯಾಟರ್ನ್ ಎಂತ ತಿಂದಿರ್ತಾವ, ಎಂತ ಬಿಟ್ಟಿರ್ತಾವ? ಸುಡುಗಾಡ ಎಲ್ಲ ರೆಡಿ ಮಾಡಿ ತಿಂದಿರ್ತಾವ, ಅಲ್ಲಿ ಹೆಂಗೆ ಹೋಗೋದು ಬಂದ್ಬಿಡ್ತಾವ. ನಮ್ಮ ಹಳ್ಳ್ಯಾದ ಜವಾರಿ ಮಾಲ್ ಹೆಂಗೆ ಸಿಗ್ಬೇಕ್ರಿ? ಹೋಗಿ ಹೊಳ್ಳಿ ಬಂದಿಂದ ನಿನಗೂ ಎರಡು ಕರ್ಚಿಕಾಯಿ ಕೊಡ್ತೀನಿ, ಒಂದು ಮಾದ್ಲಿ ಉಂಡಿ ಕೊಡ್ತೀನಿ. ನಮ್ಮವ್ವ ತುಪ್ಪದ ಮಿಳ್ಳಿ ನಡಬರ್ಕ ಇಟ್ಟಾಳ, ಗಟ್ಟಿಯಾಗಿ ಇಟ್ಟು ಹಿಡ್ಕೊಂಡಿರ್ಬೇಕು. ಅಗಡ್ಯಾಡ್ಸಿ ಉಳಿಸಿದಿ ಮೂಲಿ ಉಂಟ ತಟ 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 ಸ್ವರ ಚಾಲು ಮಾಡ್ತೀವಿ. ನಿಮಗೂ ಚಲೋ ಅಲ್ಲ, ನಮಗೂ ಚಲೋ ಅಲ್ಲ. ತುಪ್ಪ ದಂಡಿ ಗುಂಟ ಹೋದ್ರೆ ಯಾರಿಗೂ ಲಾಭ? ಬಾಯಾಗ ಬೀಳನವ್ರು ನಾವು. ದಂಡಿ ಗುಂಟು ಹೋದ್ರೆ ಯಾರಿಗೂ ಲಾಭ ಇದೆ ಹೇಳು? ಅದಕ್ಕೆ ಮಿಳ್ಳಿ ಹೊಳ್ಳಲಾರ್ದಂಗೆ ಗಟ್ಟಿ ಹಿಡ್ಕೊಂಡಿರ್ಬೇಕ. ಬಂದ್ಮೇಲೆ ಕೊಡ್ತೀನಿ ನೋಡ್.
ಆಯ್ತಾಯ್ತು,
ಮತ್ ನಾ ಆ ಕಡೆ ಹೋದ ಕಡೆ ಮಸ್ತ್ ಮಾಲ್ ಸಿಗ್ತಂತ ಆ ಕಡೆ ಮನೆ ಕಡೆ ಗಿಚ್ಚ ಕೊಟ್ಟಿ.
ನೀವೇನ್ ತಪ್ಪು ತಿಳ್ಕೊಬೇಡ್ರಿ, ನಾವ್ ಇನ್ನೊಬ್ರದ್ದು ಹಾಗೆಲ್ಲ ತಿನ್ನೋದಿಲ್ಲ.
ಯಾಕ ಮಳೆಗಾಲಕ್ಕೆ ನಿಮ್ ನೀವ ತಿಂತೀರೇನು?
ಹಾಗಲ್ರಿ ನಾನು ಹೇಳ್ತಾ ಇರೋದು.
ಮತ್ ನೀವ ಹೇಳಿದ್ರಲ್ರಿ ನಮ್ಮನ್ನ ಮತ್ತೊಬ್ರು ತಿನ್ನಂಗಿಲ್ಲಂತ.
ನಮ್ಮಪ್ಪ ನಮ್ಮವ್ವ ನಮಗೆ ಹೇಳ್ಕೊಟ್ಟಿದ್ದಾರೆ, ನಾವು ದುಡ್ದಿದ್ದಷ್ಟೇ ತಿನ್ಬೇಕು ತಂಗಿ, ಇನ್ನೊಬ್ಬರ ಹಣದಲ್ಲಿ ಇನ್ನೊಬ್ರು ದುಡ್ದಿದ್ದು ತಿನ್ನಬಾರ್ದು.
ಏನಂತ ಭಾರಿ ಮಂತನ್ ಬಿಡು ನಿಮ್ಮ ಅಂತನ. ಮಣ್ಣಿಗೆ ಬಂದು ಬಸ್ ಯಾರು ತೊಗೊಂಡು ಹೋದ್ರು ಚಿಂತೆ ಇಲ್ಲ, ಮತ್ತೊಬ್ರು ತಿನ್ನಂಗಲ್ಲ ಅಂದ್ರೆ ಅಡ್ಡಿ ಇಲ್ಲ. ಅದ್ರಾಗ ಏನೈತಿ? ಹಾ, ಹಿಡ್ಕೊಳ್ರಿ. ಅಯ್ಯೋ, ಹಿಡಿಯಾಕ ಬರ್ತಾಳ. ಅದ್ರಾಗ ನಾವದ ಚೋಳದ ಹಿಂಗ ಚಂದ ಹಿಡ್ಕೋ. ಅಯ್ಯ ಹಿಡ್ಕೋ, ಹಿಡ್ಕೋ. ಕಡಿತದನ ಪಿಂಡ್ರಿ, ಹಳೆ ಪಿಂಡ್ರಿ. ಗಟ್ಟಿ ಹಿಡ್ಕೊಂಡಿದ್ರೆ ಏನಕ್ಕೆ ಅಗಳಾಡ್ಸ್ಬೇಡ. ಏನ್ ಹೇಳ್ತೀನಿ, ಪಿಂಗ್ರಿ ಬಿಲ್ಲಿ ಹಳೆ ಪಿಂಗ್ರಿ.
ಅಗಳಾಡಿಸ್ಬೇಡ, ಮಿಳ್ಳಿ ಹೊಳೆತು ಮೂಲಿ ಗುಂಟ ತಟ ತಟ. ನಮಗೂ ಚಲೋ ಅಲ್ಲ, ನಿಮಗೂ ಲಾಸ ಅಲ್ಲ. ಒಬ್ರಿಗೆ ಯಾರಿಗಾರ ಹಿತ ಆಗ್ಬೇಕ ಹೊಟ್ಟೆಗೆ ಬಿಡ್ದೆ. ಅದಕ್ಕೆ ನಾ ಹೋಗಿ ಬರ್ಮಟ ಗಟ್ಟಿ ಹಿಡ್ಕೊಂಡಿದ್ರು ನೋಡ, ಆ ಕಡೆ ಹೋದ ಕೂಡಲೇ ಮನಗಣ ಕರ್ಚಿಕಾಯಿ ಕರ್ಗಡೆ ಬಂದ ಅಂದ್ಕೊಳ್ಳಿ ಮನೆ ಕಡೆ ಜಂಕ್ ಅಂದಿ ಮತ್ತೆ.
ಇಲ್ಲ ರೀ, ನಾನ್ ತಿನ್ನೋದಿಲ್ಲ, ಇಷ್ಟೇ ಹಿಡ್ಕೊಂಡಿರ್ತೀನಿ, ಕೊಂಡಿರ್ತೀನಿ.
ಹೌದಾ? ಅಷ್ಟೇ ಅಗಡೆ ಆಡಿಸ್ಬೇಡ, ಮಿಳ್ಳಿ ಹೊಳ್ಳಿತು ಮೂಲಿ ಗುಂಟ ತುಪ್ಪ ಸೋರಾಕ್ ಚಾಲೋನ ನಮ್ಗೆ. ಇದ್ರಾಗ ಮೂರು ದಿನ ಕಟ್ದಾಳ ನಮ್ಮವ್ವ ಮಜ್ಜಿಗೆ, ಬೆಣ್ಣೆ ತೆಗೆದ ತುಪ್ಪ ಮಾಡಿ ಕಾಸು ಕೊಟ್ಟು ಕಳ್ಸ್ಯಾಳ.
ಹೋಗೋ ಹೋಗು.
ಬೀಗ್ರಿ ತಿನ್ನಿಸ್ಬೇಕಂತ ತಿಳಿತಿಲ್ಲ. ನಾವೇನ್ ಬರ್ಲೆ? ಆಚೆ ಆಚೆ ಏ ಆಚೆ ನಾಯಿ ಹುಟ್ಟಿದ್ದು ಆಚೆ. ಏನ್ರಿ ಓ ಸಿಕ್ ಸಿಕ್ಕೋರಿಗೆ ಆರ್ಡರ್ ಆರ್ಡರ್ ಮಾಡ್ತಾವಲ್ಲ, ಭಾಳ ಮಾಡಿ ಮರಿ ಹಾಕಿದೇನ್ರಿ ಅದು?
ಹೌದ್ರಿ,
ಹಾ ಹಂಗಾರಿ ಎಣ್ಣ ಇಲ್ರಿ, ಮರಿ ಹಾಕಿದಲ್ರಿ.
ಹೆಣ್ಣಾಯಿ
ತನ್ನ ಮರಿ ಯಾರು ಒಯ್ದಿದಾರ ಅಂತ ಹಂಗ ಆರ್ಡರ್ ಆರ್ಡರ್ ಮಾಡ್ತದ್ರ ಅದ. ಆಚೆ ಇವನವನ ಮೈ ಮೇಲೆ ಬರ್ತೈತಿ ಒಬ್ಬರ ಹರ್ರ.
ಏನು ಮಾಡಲ್ ಹೋಗ್ರಿ.
ಹಾ ಏನು ಮಾಡಿ ಬರ್ರಿ, ಆ ನಾಯಿನ ಹಿಡ್ಕೋರಿ, ನಾನು ಹಿಡ್ಕೋರಿ.
ಏ
ಅಲ್ಲ ಬೌ ಮಾಡ್ತಾಳ ನಿನ್ನ ಕಟಬಾಯಕ್ಕ ಯಾಕೆ ಹರಿದು ಹೋಗದಿನ ಮಗಳ.
ನಿಜವಾಗ್ಲೂ ಈ ಮನುಷ್ಯ ತುಂಬಾ ಒಳ್ಳೆಯವನು ಅಂತ ಕಾಣಿಸುತ್ತೆ. ಆ ನಾಯಿ ಹೆದರಿ ಬಂದು ನಾನು ಇವ್ರನ್ನ ಹತ್ಕೊಂಡಾಗ ನನಗೇನೋ ಒಂಥರ ಏಕೆ ಹೀಗಾಯ್ತು ನಾನು ಕಾಣೇನು, ಪ್ರೀತಿ ಮನದಲ್ಲಿ ಹೇಗೆ ಮೂಡಿತು, ಆ ಲೋಕದಲ್ಲಿ ಅದು ಏನಿದೆಯೋ, ತುಟಿಯಂಚಿನಲ್ಲಿ ಸವಿಜೇನಿದೆಯೋ, ನೀಲಿ ಬಾನಲಿ ತೇಲಿ ಹೋದೆನು ನಾನು ಈ ದಿನ, ಜೇನು ಸೇರಿದ ದುಂಬಿ ಹಾಗಿದೆ ನನ್ನ ಈ ಮನ, ಏಕೆ ಹೀ
ಆದ್ರ ಹೊಯ್ಕೋತ ಹೋದ ಅದೇ ಕುಳಿತು ತುಪ್ಪದ ಮೇಲೆ ದಂಡಿ ಗುಂಟ ನಾ ಹೋಗುತ್ತಾನ ಮನಿ ಮಠ ಸಟ ತಟ ಸೋರುದ ಸೋರುದ. ನಾ ಚಂದ ಮಾಡ್ಲಿ, ಹಳೆ ಚಂದ ಮಾಡ್ಲಿ, ಹಳೆ ತಿರ್ಗಿಸ್ಬೇಡ ಅಂತೀನಿ. ಕೌಳಿ ಕಲ್ ತಿರ್ಗಿಸ್ದಂಗೆ ತಿರ್ಸಾಕತ್ತಾಳ ಅದನ್ನ ಎಂತ ಚಂದ. ಹಾ ತಗೋ ನೋಡ್, ಬರೋಬರಿ ಅದ ನೋಡ್ಕೋ.
ಸರಿ. ಅಯ್ಯಯ್ಯೋ, ಒಂದ್ ಕಚ್ಚೆ ಬಿಟ್ಟು ಬಂದಿದ್ದೀರಲ್ರಿ.
ಕಚ್ಚಾಗಿ ಇಟ್ಕೊಂಡು ಬಂದಿನದೆ. ಏ ಕಚ್ಚಾಗಿ ಇಟ್ಕೊಂಡು ಬರ್ತೈತೆ ನೋಡಿ, ಎಲ್ಲಿ ಕಚ್ಚಾಗಿ ಏನ ಕಚ್ಚಾಗಿ ಇಟ್ಕೊಂಡು ನಿಂತಲ್ಲ ನೀನ?
ಕಚ್ಚೆ ಅಂದ್ರ ಅದಲ್ರಿ, ಇಂಥದ್ ಇನ್ನೊಂದ್ ಬುಕ್ ಅಲ್ಲೇ ಬಿಟ್ಟು ಬಂದಿದ್ದೀರಲ್ಲ ಅಂತ ಹೇಳ್ದೆ.
ಕಚ್ಚನ ಇರಲಿ ಬುಕ್ಕನ ಇರಲಿ, ಮೊದ್ಲು ಪಕ್ಕ ಹಿಂದಗಡೆ ನೋಡ್ಕೊಳಕತ್ತದ. ತಡಿ, ನಮ್ಮ ನಾವು ಬರೋಬರಿ ಅದಲ್ಲ ನೋಡ್ತೀನಿ. ಹಾ ಹಂಗ ಎಫೆಕ್ಟಿಂಗ್ ಬೇಕಮ್ಮ. ಎರಡು ಕರ್ಚಿಕಾಯಿ ಕಡಿಮೆ ಅದಾವ, ಮಾದ್ಲಿ ಉಂಡೆ ಒಂದು ಗಪ್ಪ ಆಗ್ಯಾದ, ತುಪ್ಪದ ಮಿಳ್ಳ್ಯಾಗ ಎರಡು ಬಳ್ಳ ಮೂಡ್ಯಾವ. ಹೇ ಬಂದ್ ಕೂಡ ಕೊಡ್ತೀನಿ ಅಂತ ಮತ್ತೆ ಕಳುವು ಮಾಡ್ತೀನಿ ನೀನು?
ಅಯ್ಯಯ್ಯೋ, ನಾನ್ ತಿಂದಿಲ್ಲ ರೀ, ತಿಂದಿಲ್ಲ,
ಹಾ ತಿನ್ಲಿಲ್ಲ ಕರಿಬಡಿ ಯಾಕ ಕಡಿಮೆ ಆಗ? ಕರ್ಚಿಕಾಯಿ ಎರಡು ಕಡಿಮೆ ಆಗ್ಯಾವ.
ಪ್ರಾಮಿಸ್ ವಾಗಿ ನಾನ್ ತಿಂದಿಲ್ಲ,
ತಿನ್ಲಿಕ್ಕೆ ತಿನ್ನಿಲ್ಲ, ಬಾಯಿ ಮುಸುರಿ ಅಂತ ತೋರಿಸ್ಕೋರಿ ಕಡೆ.
ತಿಂದಿಲ್ಲ ಅಂತೀನಿ.
ತಿನ್ಲಿಲ್ಲ ಅಂದ್ರೆ ಮುಸುರಿ ಹೆಂಗ್ ಒರ್ಸ್ಕೊಂಡು ಬಾಯಿಗತ್ತಿದೆ?
ಹಾ, ನಮ್ಗೆ ಗೊತ್ತೈತಲ್ಲ, ನಾವು ಜಾಬಾದಿ ಮಕ್ಕಳದೀವಿ, ನಮ್ಗೆ ಹೇಳ್ತೇನೆ.
ಮರಿ ಬುಕ್ಸ್ ತಂದು ಕೊಟ್ಟಿದ್ದಕ್ಕೆ ತುಂಬಾ thanks.
ಹಾ, ಏ ಬಾ ಬಾ ಬಾಯ್ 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 ಲೇ.
ನಾನ್ ನಿನ್ ಬರ್ತೀನಿ.
ಯಾವ ಸಾಲಿಗೆ ಓದ್ತೀವ? ಇವು ಕಡೆ ಹೋಗಿದ್ದಿಲ್ಲ ಸಾಲಿಗೆ ಅಂದಿಲ್ಲ. ಹಾ, S S college ಅಂದ್ರ ಶ್ರೀ ಗುರು ಖಾಸ್ಗತೇಶ್ವರ ಕಾಲೇಜ್.
ನಾನಾ S S college.
ಹ್ಮ್ ಹಾ, ನಾನು ಸಣ್ಣ ಇದ್ದಾಗ ಬಂದಿದ್ನಿ ಆ ಸಾಲಿ ನೋಡಕ. ಆ ಸಾಲ್ಯಾಗ ಹೆಣ್ಣು ಹುಡುಗರು ಗಂಡು ಹುಡುಗರು ಕೂಡ ಕಲಿತೀರೇನು?
ಹೇ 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 ಗಂಡ್ಮಕ್ಳು ಯಾರ್ಯಾರು ಇಲ್ಲ ಇಲ್ಲ ಒಟ್ಟ ಇಲ್ರಿ.
ಒಟ್ಟ ಸಾಲ್ಯಾಗ ಗಂಡು ಮಕ್ಕಳಿಲ್ಲ, ಮತ್ತೆ
ಓನ್ಲಿ ಫಾರ್ ಎಲ್ಲಾರು ಲೇಡೀಸ್.
ಎಲ್ಲ ಲೌಡಿಸ. ಎಷ್ಟು ಜನ ಅದಿರುವ?
ಲೇಡೀಸ್ ಅಲ್ರಿ ಇದು, ಹೆಣ್ಮಕ್ಳು ಹೆಣ್ಮಕ್ಳು ಒಂದು ಐದ್ನೂರ್ ಜನ ಇದೀವಿ
ಅದೇ ಲೆವಡೀಸ್ ಹೇಳ. ಐದ್ನೂರು ಮಂದಿ ಹೆಣ್ಮಕ್ಳು ಲೆವಡೀಸ.
ಎಲ್ಲಾರು ಹೆಣ್ಮಕ್ಳೇ.
ಮತ್ತ ಅವ್ರ ಕಲ್ಸಾಕ ಗಂಡ ಮಕ್ಳು ಅದಾರ ಹೆಣ್ಮಕ್ಳು ಅದಾರ?
ಹೇ ಹೇ ಅವರು ಹೆಣ್ಮಕ್ಳೇ,
ಅವರು ಲೆವಡೀಸ. ಐದ್ನೂರು ಹೆಣ್ಣು ಹುಡುಗಿಯರು ಲೆವಡೀಸ, ಅವ್ರನ್ನ ಕಲಸು ಮಾಸ್ತರ್ತಿಯರು ಲೆವಡೀಸ. ಮತ್ತೆ ಈ ನೀರ್ ಪರ್ ತರಕ ನೀವೇನಾರ ಪೇಪರ್ ಪೇಪರ್ ಬರೆಯೋದ್ನ ಹಾಳಿ ತಂದು ಕೊಡ್ತಾರಲ್ಲ,
ಅವರು ಹೆಣ್ಮಕ್ಳೇ,
ಅವರು ಲೆವಡೀಸ್. ಐದ್ನೂರು ಜನ ಕಲಿ ಹುಡುಗಿಯರು ಹೆಣ್ಣು ಹುಡುಗಿಯರು ಲೆವಡೀಸ, ಮಾಸ್ತರು ಲೆವಡೀಸ, ಇನ್ನು ಹಾಳಿ ಪೇಪರ್ ತಂದು ಕೊಡು ಪ್ಯೂನು ಲೆವಡೀಸ.
ಅವರು ಹೆಣ್ಮಕ್ಳು.
ಮತ್ತೆ ಗಂಟಿ ಬರ್ಸಕತ್ತಲ್ಲ,
ಅವನೊಬ್ಬನೇ ಗಂಡ ಮಗ
ಏನು ದೈವಲೇ ತಮ್ಮ ನಿನ್ನ ದೈವ. ಐದ್ನೂರು ಮಂದಿ ಹುಡುಗಿಯರು ಕಲಸು ಮಾಸ್ತರ್ ತೇರು, ಹಾಳಿ ತಂದು ಕೊಡೋರು ಹುಡುಗಿಯರು, ಇಷ್ಟು ಜನ ಹುಡುಗಿಯರು ಏಕಕಾಲಕ್ಕೆ ಗಂಟಿ ಬಾರಿಸ್ತಾನಂದ್ರ ಆ ಮಗ ಅವನು ಗಂಟೆರ ಹೆಂಗಿರ್ಬೇಕು, ಗಂಟಿ ಒಳಗಿನ ನಾಲಿಗೆರ ಹೆಂಗಿರ್ಬೇಕು ಅವನು. ಭಾರಿ ಗಂಟೆ ಅವನು ಗಂಟೆ.
ರೀ.
ಹಾ,
ಅದು ಢಣ ಢಣ ಗಂಟೆ.
ಮತ್ ನಾವೇನು ಗಳ್ಳಂಗ್ ಗಳ್ಳಂಗ್ ಗಂಟೆ ಅಂದ್ವಿ, ನಾವು ಡಣ ಡಣ ಗಂಟೆನೆ ಅಂತ ಹೇಳಿ ಹೋಲಿ. ಆ ಸಾಲ್ಯಾಗ ಕಲ್ಯಾಕ ಹೋಗ್ತೀರಂದ್ರ ಅದ ಸಾಲ್ಯಾಗ ನಮ್ಮ ಅವನ ಮಕ್ಳಿಬ್ರು ಕಲ್ಯಾಕ ಬರ್ತಾರ, ಅವ್ರದ್ದೇನ್ರ ಖೂನದನು?
ಏನೇ?
ಅವ್ರ ಖೂನದನು?
ಓಹೋ, ಪರಿಚಯ ನಿಮ್ಮ ಮಾವನ ಮಕ್ಕಳು ಅವ್ರಿಗೆ.
ಹಾ ಹಾ ಹಾ.